RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಶಬ್ದ ಭಾಳಷ್ಟು ಚರ್ಚೆಯಲ್ಲಿ ಬರ್ತಾ ಇದೆ. ಒಂದು ಅರ್ಹತೆ ವರ್ಸಸ್ ಅನುಭವ ಅನ್ನುವಂಥದ್ದು. ಎರಡು ಅ ದಿನನೇ ಸ್ಟಾರ್ಟ್ ಆಗುತ್ತೆ. ಈಗ ಅ ಅದಲ್ಲೇ ಒಂಥರ ಕಾಂಪಿಟೇಷನ್ ಬರ್ತಿದೆ. UGC ಅರ್ಹತೆ ಹೊಂದಿದವರು ಅತಿಥಿ ಉಪನ್ಯಾಸಕರಾಗಬೇಕು ಅಥವಾ ಅತಿಥಿ ಉಪನ್ಯಾಸಕರಾಗಲಿಕ್ಕೆ ಅನುಭವ ಬೇಕು ಅನ್ನುವಂಥದ್ದು ಒಂದು ಡಿಸ್ಕಷನ್ ಕೆಲವೊಂದಿಷ್ಟು ಗ್ರೂಪಲ್ಲಿ ನಡೀತಾ ಇದೆ. ಹೀಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಅವ್ರು ನಿನ್ನೆ ಒಂದು ರಿಕ್ವೆಸ್ಟ್ ಲೆಟರ್ನ ಕೊಟ್ಟಿದ್ದರು. ಆ ರಿಕ್ವೆಸ್ಟ್ ಲೆಟರ್ದಲ್ಲಿ ಸಹಿತ ಅದೇ ರೀತಿಯಾಗಿ ಹೇಳಿದ್ದಾರೆ. ನೋಡಿಲಿ, ದೀರ್ಘ ಸೇವಾ ಅನುಭವಕ್ಕಿಂತ ಕೇವಲ ಒಂದು ದಿನದ ಪರೀಕ್ಷೆ ಬರೆದು ಅರ್ಹತೆ ಹೊಂದಿದ್ದರೆ ಅಷ್ಟೇ, ಅದನ್ನೇ ಮುಂದಿಟ್ಕೊಂಡು ಇವರು ಈ ರೀತಿ ಮಾಡ್ತಾ ಇದ್ದಾರೆ. ಅಂದರೆ ಒಂದು ದಿನದ ಪರೀಕ್ಷೆ ಅಂತ ಅವ್ರು ಹೇಳ್ತಾ ಬರ್ತಾರೆ. ಕೆಸೆಟ್ ಆಗಿರ್ಬೋದು, ನೆಟ್ ಆಗಿರ್ಬೋದು, ಒಂದು ದಿನದ ಪರೀಕ್ಷೆ ಆಗಿದೆ. ಈ ಒಂದು ದಿನದಲ್ಲಿ ಹೆಂಗೋ ಲಕ್ಕಿಯಾಗಿ ಪಾಸ್ ಆಗಿರ್ತಾರೆ. ಕೆಲವೊಂದು ಜನ ಓದಿರ್ತಾರೆ, ಓದಿದ್ದು ಬರ್ತದೋ ಇಲ್ವೋ ಗೊತ್ತಿಲ್ಲ. ಆದರೂ ಸುಮ್ಮನೆ 6% ಕ್ರೈಟೀರಿಯಾ ಅಂದ ತಕ್ಷಣ 6% ಕಡ್ಡಾಯವಾಗಿ ಕೊಡಲೇಬೇಕಾಗುತ್ತೆ. ಹೀಗಾಗಿ ಇಂಥ ಒಂದು ದಿನದ ಪರೀಕ್ಷೆಯಲ್ಲಿ ಪಾಸಾದವರು ಈ ಅನುಭವ ಹೊಂದಿದಂಥ ದೀರ್ಘ ಸೇವಾ ಅನುಭವ ಇದೆ, ಸುಮಾರು 10 ವರ್ಷದ ಅನುಭವ ಇದೆ, ಇವ್ರ ಜೊತೆ ಯಾಕೆ ಕಂಪೇರ್ ಮಾಡಿದಾಗ ಸೇವಾ ಒಂದು ಅನುಭವ ಏನಿದೆಯಲ್ಲ ಇದು ಹೆಚ್ಚಾಗುತ್ತೆ ಅಂಥೇಳಿ ಅವರು ಡಿಸ್ಕಷನ್ ಮಾಡ್ತಾಯಿದ್ರು. ಇದನ್ನೇ ಮುಂದುವರೆದು ಹೇಳ್ಬೋದಾಗಿದೆ. ಮೋಸ್ಟ್ಲಿ ನ್ಯಾಯಾಲಯಕ್ಕೂ ಸಹಿತ ಕನ್ವಿನ್ಸ್ ಮಾಡ್ಬೋದು. ಯಾಕಂತಂದರೆ ಇಲ್ಲಿ ಏನಿದೆ, ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆಯೂ ಸಹಿತ ಒಂದು ದಿನದ್ದೇ ಆಗುತ್ತೆ. ಬಟ್ ಅವರೇನಿರ್ತಾರೆ, ಕಂಟಿನ್ಯೂ ಆಗಿ ಸರ್ವೀಸಲ್ಲಿ ಇರ್ತಾರೆ, ಅವರಿಗೆ ಮುಂದೆ ಅನುಭವ ಅನ್ನೋದು ಬರುತ್ತೆ. ಆದರೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಹಾಗಿಲ್ಲ. ಇವರು ಒಂದು ದಿನದ ಪರೀಕ್ಷೆಯನ್ನು ಬರೀತಾರೆ, ಅವರು ಒಂದು ವರ್ಷ ಸರ್ವಿಸ್ ಮಾಡಿ ಮುಂದಿನ ವರ್ಷ ಇರ್ತಾರೋ ಇಲ್ವೋ ಅನ್ನುವಂಥದ್ದು ಡೌಟು. ಯಾಕಂತಂದರೆ ಅವರು ಬೇರೆ ಬೇರೆ ಹುದ್ದೆಗೆ ಹೋಗ್ಬೋದು, ಓಕೆ, ಅಥವಾ ಬೇರೆ ಮತ್ತೆ ಮುಂದಿನ ವರ್ಷ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಆಯ್ಕೆ ಆಗದೇ ಇರ್ಬೋದು. ಹೀಗಾಗಿ ನಮಗೆ ಅನುಭವವನ್ನು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ನೀವು UGC ಅರ್ಹತೆ ಅಷ್ಟೇ ಪರಿಗಣನೆ ತಗೋಬೇಡ್ರಿ, ಅನುಭವವನ್ನು ಸಹಿತ ಪರಿಗಣನೆಗೆ ತೆಗೆದುಕೊಳ್ಳಿ ಅನ್ನುವಂಥ ಒಂದು ರಿಕ್ವೆಸ್ಟನ್ನು ಮಾಡಿದ್ದಾರೆ. ನೋಡಬೇಕು ಏನಾಗುತ್ತೆ ಅಂಥೇಳಿ. ಓಕೆ, ಆದರೂ ಸಹಿತ ಇದೊಂದು ಒಳ್ಳೆಯ ಒಳ್ಳೆಯ ಮತ್ತು ವಿಚಿತ್ರವಾದಂಥ ಡಿಸ್ಕಷನ್ ಆಗಿಬಿಟ್ಟಿದೆ, ಒಂದು ದಿನದ ಪರೀಕ್ಷೆ ವರ್ಸಸ್ ಅನುಭವ ಅನ್ನುವಂಥದ್ದು. ಹೀಗಾಗಿ ನಾವು ವಿಡಿಯೋವನ್ನು ನಾನು ಆ ಒಂದು ವಾಟ್ಸಪ್ ಚಾನಲಲ್ಲಿ ಮತ್ತು ಟೆಲಿಗ್ರಾಮ್ ಚಾನಲಲ್ಲಿದ್ದೆ. ಅದನ್ನು ನೋಡಿದ ತಕ್ಷಣ ನನಗನ್ನಿಸ್ತು ಇದು ಹೇಗೆ ಕಂಪೇರ್ ಮಾಡಿದರು ಅನುಭವ ಮತ್ತು ಅರ್ಹತೆಗೆ ಅನ್ನುವುದನ್ನು ನನಗೂ ವಿಚಿತ್ರ ಆಯಿತು. ಆದರೂ ಸಹಿತ ಅವರು ಕೆಲವೊಂದು ದೃಷ್ಟಿಕೋನದಲ್ಲಿ ಈ ರೀತಿಯಾಗಿ ಹೇಳ್ತಾ ಬರ್ತಾರೆ. ಅಲ್ಲಿ ಸಹಿತ PhDದು ಸಹಿತ ಮೆನ್ಷನ್ ಮಾಡ್ತಾರೆ. ಯಾಕಂದರೆ PhD ಒಂದು ದೀರ್ಘಾವಧಿ ಕೋರ್ಸ್ ಆಗಿರೋದ್ರಿಂದ ಅಂಥವ್ರಿಗಾದರೂ ಅವಕಾಶವನ್ನು ಕೊಡಿ. ನೆಟ್ ಸೆಟ್ ಬರೀ ಒಂದು ದಿನದ 3 ತಾಸಿನ ಪರೀಕ್ಷೆಯನ್ನು ಬರ್ಕೊಂಡು ಪಾಸಾದವರಿಗೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಮಾಡುವಾಗ ಅನುಭವವನ್ನು ಸ್ವಲ್ಪ ಗಮನಕ್ಕೆ ತೆಗೆದುಕೊಳ್ಳಿ ಅಂಥೇಳಿ ಅವರು ಹೇಳ್ತಾ ಇದ್ದಾರೆ. ಮುಂದೇನಾಗುತ್ತೆ ನೋಡಬೇಕಾಗುತ್ತೆ. ಯಾಕಂದರೆ ವಾದ ವಿವಾದದಲ್ಲಿ ನ್ಯಾಯಾಲಯಕ್ಕೆ ಹೋದಾಗೂ ಸಹಿತ ಅವರು ಮೋಸ್ಟ್ಲಿ ಸುಪ್ರೀಂ ಕೋರ್ಟಿಗೆ ಹೋಗುವಂಥ ಚಾನ್ಸಸ್ ಇದೆ. ಅಲ್ಲಿ ಹೋದಾಗಲೂ ಸಹಿತ ಈ ಒಂದು ಶಬ್ದವನ್ನು ಇಟ್ಕೊಂಡು ಮಾಡ್ಬೋದು. ಯಾಕಂತಂದರೆ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದೆ, ದೆಹಲಿ ಹೈಕೋರ್ಟ್ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಪಂಜಾಬ್ ಹೈಕೋರ್ಟ್ ಆಗಿರ್ಬೋದು, ಇವುಗಳು ಏನು ಮಾಡಿದ್ದಾರೆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ UGC ಅರ್ಹತೆಯನ್ನು ಗಮನಕ್ಕೆ ತೆಗೆದುಕೊಳ್ಳದೆ ಅನುಭವವನ್ನು ಗಮನಕ್ಕೆ ತೆಗೆದುಕೊಂಡಿದ್ದಾರೆ. ಯಾಕಂತಂದರೆ ಅನುಭವ ಹೊಂದಿದಂಥವರು ಪಾಠ ಮಾಡಲಿಕ್ಕೆ ಭಾಳ ಗ್ರಿಪ್ ಇರ್ತದೆ. ಮತ್ತು ಬರೀ ಅರ್ಹತೆ ಹೊಂದಿದವರು ಬಂದರೆ ಈ ಒಂದು ವರ್ಷ ಅಕಾಡೆಮಿಕಲಿ ಆಗಿ ಅವರು ಯಾವ ರೀತಿಯಾಗಿ ಟೀಚ್ ಮಾಡ್ತಾರೋ ಅನುಭವ ಇರೋದಿಲ್ಲ, ಅಷ್ಟು ಎಕ್ಸ್ಪೀರಿಯನ್ಸ್ ಇರೋದಿಲ್ಲ ಅನ್ನುವಂಥ ಒಂದು ಶಬ್ದ ಬಂದಿತ್ತು. ಹೀಗಾಗಿ ಇಲ್ಲಿ ಅನುಭವ ವರ್ಸಸ್ ಅರ್ಹತೆ ಅನ್ನುವಂಥ ಶಬ್ದ ಬಂದಿದೆ. ಹೀಗಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. Okay, thank you.